ಅದು ಹೌದು ಅಲ್ಲೋ ಅಂತ ತೀರ್ಮಾನ ಮಾಡ್ಕೊಳಕ್ಕೆ ಅಲ್ಲೇ ಕುದುರೆ ಕಾಯ್ತಿದ್ದ ಹುಡುಗರ್ನ ಕರೆದು, ಏನಪ್ಪ ಇವೆಲ್ಲ ಕುದುರೆ ಮೊಟ್ಟೆಗಳೇ ಅಲ್ವಾ ಅಂತ ಕೇಳಿದೆ.
ಹಾ. ಏನ್ ಹೇಳದ್ನೋ?
ಅದಕ್ಕನು ಹೌದು ಅಂದ ಗುರುಗಳೇ.
ಹೌದಾ?
ಬೇಕಿದ್ರೆ ಕೇಳಿ ಸೀನನ್ನ.
ಹೌದೇನೋ ಸೀನಾ?
ಹೌದು ಗುರುಗಳೇ, ಮೊಟ್ಟೆನ ನಮ್ಗೊಂದ್ ಕೊಡ್ತೀಯಪ್ಪ ಅಂತ ಕೇಳಿದ್ವಿ.
ಏನ್ ಹೇಳದ್ನೋ?
ಅದಕ್ಕವನು ಮೊಟ್ಟೆನ ನಾವ್ ಯಾರಿಗೂ ಮಾರಲ್ಲ ಅಂತಂದ.
ಮತ್ತೇನೋ ಮಾಡೋದೀಗ?
ಆದ್ರೆ ನಾವು ಬಿಡ್ಬೇಕಲ್ಲ ಗುರುಗಳೇ, ನಮಗ್ ಬೇಡ, ನಮ್ ಗುರುಗಳಿಗೆ ಒಂದೇ ಒಂದ್ ಮೊಟ್ಟೆ ಕೊಡಪ್ಪ ಅಂತ ಕೇಳಿದ್ವಿ.
ಏನ್ ಹೇಳದ್ನೋ?
ನಿಮಗ್ ಕೊಡಲ್ಲ, ನಿಮ್ ಗುರುಗಳಿಗಾದ್ರೆ ಒಂದೇ ಒಂದು ದೊಡ್ಡ ಮೊಟ್ಟೆ ಕೊಡ್ತೀನಿ ಅಂತ ಬೆಲೆ ಕೇಳಿದ್ವಿ ಗುರುಗಳೇ.
ಆ? ಎಷ್ಟ್ ಹೇಳದ್ನೋ?
ಒಂದ್ ಮೊಟ್ಟೆಗೆ ನೂರು ರೂಪಾಯಿ ಅಂತೆ.
ಆ? ಇದು ನಮ್ ಪುಣ್ಯವೇ ಸರಿ ಅಲ್ರಯ್ಯ. ನಮಗ್ ಸಹಾಯ ಮಾಡ್ಬೇಕು ಅಂತ ಆ ದೇವ್ರೇ ಆ ಹುಡ್ಗನ್ ರೂಪದಲ್ಲಿ ಬಂದಿರ್ಬೇಕು. ಕುದುರೆ ಮಟ್ಟೆ ತಗೊಳೋದಕ್ಕೆ ಎಷ್ಟೊಂದ್ ಹಣ ಬೇಕು. ಅಂತದ್ರಲ್ಲಿ ನೂರು ರೂಪಾಯಿಗೊಂದ್ ಕುದುರೆ ಮೊಟ್ಟೆ ಅಂದ್ರೆ ತುಂಬಾನೇ ಸುಲಭ ಕಣ್ರಯ್ಯ.
ಅಲ್ಲ ಗುರುಗಳೇ, ಈಗ ಕುದುರೆ ಮೊಟ್ಟೆ ಅಂತಂದ್ರೆ ಮರಿ ಮಾಡೋದು ಹೇಗೆ?
ಏ ಅಷ್ಟು ಗೊತ್ತಾಗಲ್ವಾ? ಕಾವು ಕೊಟ್ರೆ ಮರಿ ಆಗುತ್ತೆ
ಹೌದಲ್ವಾ?
ಅಂತ ಹಾಗೆ ಆ ಕುದುರೆ ಮೊಟ್ಟೆ ಕಾವು ಕೊಡೋದು ಯಾರು?
ಗುರುಗಳೇ, ಸುಬ್ಬ ಕಾವು ಕೊಟ್ಟು ಮರಿ ಮಾಡ್ಲಿ.
ನೀನ್ ಕಾವು ಕೊಡ್ತೀಯನ ಕುದುರೆ ಮೊಟ್ಟೆಗೆ?
ಹೋಗಿ ಗುರುಗಳೇ, ನಾನ್ ಬೆಳಗ್ಗಿಂದ ಸಾಯಂಕಾಲ ಈ ಮಕ್ಕಳಿಗೆಲ್ಲ ಅಡಿಗೆ ಮಾಡೋದೇ ಆಗೋಯ್ತೈತೆ ನನ್ಗೆ. ನಾನ್ ಕಾವೆಲ್ಲಿಂದ ಕೊಡ್ಲಿ? ಬೇಕಾದ್ರೆ ಒಲೆ ಮೇಲೆ ಇಕ್ಕಿ ಕಾವು ಕೊಡ್ತೀನಿ.
ಬೇಡ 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 ಬೇಡ, ಒಲೆ ಮೇಲೆ ಇಟ್ರೆ ಕುದುರೆ ಮೊಟ್ಟೆ ಹಾಳಾಗ್ ಹೋಗುತ್ತೆ. ನಾಳೆ ನೀನ್ ಕುದುರೆ ಮೊಟ್ಟೆ ಕಾವು ಕೊಡ್ತೀಯನೋ?
ಗುರುಗಳೇ,
ಬಿಡ ಕೈನ, ಮಾತಾಡ ಮುಂದಕ್ಕೆ. ಹಾ ಹಾ,
ಅದು ನಾನೇನಾದ್ರೂ ಕಾವು ಕೂತ್ರೆ ಈ ಆಶ್ರಮಕ್ಕೆ ಸಾಮಾನ್ ತರೋರು ಯಾರು?
ಹೌದೌದೌದೌದು, ನೀನ್ ಹೇಳೋದು ನಿಜನೇ. ಸೀನಾ, ನೀನ್ ಕುದುರೆ ಮೊಟ್ಟೆ ಕಾವು ಕೊಡ್ತೀಯನೋ?
ಗುರುಗಳೇ, ನೀವೇನು ನಾನು ಮೊಟ್ಟೆ ಕಾವು ಕೂತ್ಕೊಂಡ್ರೆ ನಿಮ್ ಸೇವೆ ಮಾಡೋರು ಯಾರು?
ಹೌದೌದೌದು, ನಿನಗೂ ಕೆಲ್ಸ ಇದೆ. ಇನ್ನಿರೋದಂದ್ರೆ ವೆಂಕ ಒಬ್ನೇ. ಏನೋ ವೆಂಕ?
ಗುರುಗಳೇ, ಕಾವು ಕೂತ್ಕೋ ಅಂದ್ರೆ ಕೂತ್ಕೊಳ್ತೀನಿ, ಆದ್ರೆ ನಮ್ಮ ಆಶ್ರಮಕ್ಕೆ ಬರೋರ್ನ ಹೋಗೋರ್ನ ನೋಡಿ ವಿಚಾರಿಸ್ಕೊಳ್ಳೋರು ಯಾರು?
ಹ್ಮ್ ಹಾ ಹಾ,
ಊರು ಅಂದ್ರೆ ಕೊಡ್ತೀನಪ್ಪ, ಇನ್ನೇನು?
ಬೇಡ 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 ಬೇಡ, ನೀವೆಲ್ಲರೂ ಹೇಳಿದ್ದು ನಿಜಾನೇ. ನಿಮ್ಗೆಲ್ರಿಗೂ ಒಂದಲ್ಲ ಒಂದ್ ಕೆಲ್ಸ ಇದ್ದೇ ಇದೆ.
ಹ್ಮ್.
ಇದ್ದಿದ್ರಲ್ಲಿ ಕೆಲ್ಸ ಇಲ್ದೆ ಇರೋನು ಅಂದ್ರೆ ನಾನೇನೆ. ನಾನೇ ಕುದುರೆ ಮೊಟ್ಟೆಗೆ ಕಾವು ಕೊಡ್ತೀನಿ, ಆಯ್ತೇ?
ಗಂಡವಾಡಿಯ ಗಂಡರ ಗಂಡ ಉದ್ದಂಡ
ಗೋವಿಂದ ಗುರುಗಳಿಗೆ ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ನಿಮ್ಮಿಷ್ಟದಂತೆ ಕುದುರೆ ಮೊಟ್ಟೆ ಹೊಡೆದು ಮರಿ ಆಗೋವರೆಗೂ ನಾನೇ ಕಾವು ಕೂರ್ತೀನಿ.
ಹಾ,
ನನಗ್ ಬೇಕಾಗಿರೋ ಊಟ ಉಪಚಾರ ಎಲ್ಲ ನೀವೆಲ್ಲರೂ ಸೇರಿ ನೋಡ್ಕೋಬೇಕು.
ಆಯ್ತಾಯ್ತು, ನಾವೆಲ್ಲ ಸೇರಿ ನೋಡ್ಕೋತೀವಿ.
ನೋಡ್ತೀರಾ ವೆಂಕ, ನೀವ್ ಈಗ್ಲೇ ಹೋಗಿ ಕುದುರೆ ಮೊಟ್ಟೆ ತಗೊಬಂದ್ರು.
ನಡಿ, ನಡಿ.
ಬರ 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 ಬರ. ಕುದುರೆ ಮೊಟ್ಟೆ ತಗೊಂಡ್ ಬರ್ತಾ ಅದಕ್ಕೆ ಎಷ್ಟು ದಿನ ಕಾವು ಕೊಡ್ಬೇಕು ಅನ್ನೋ ವಿಚಾರನ ಪೂರ್ತಿ ತಿಳ್ಕೊಂಡೆ ಬನ್ನಿ.
ಆಯ್ತಾಯ್ತು.
ಲ ಲ ಲ ಬರ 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 ಬರ. ಆತ್ರ ಗುಟ್ಟದ ಆಂಜನೇಯರು ಅಂದ್ರೆ ನಮ್ಮ ಶಿಷ್ಯರನ್ ಬಿಟ್ರೆ ಬೇರೊಬ್ರು ಇಲ್ಲ ನೋಡಿ. ಇನ್ನು ಮಾತಾಡ್ತಾನೇ ಇದ್ದೇನೆ, ಓಡ್ತಿದಾರೆ ಹಾಗೇನ. ಅಲ್ರಯ್ಯ, ಊಟದ ಸಮಯ ಆಗಿದೆ, ಊಟ ಮಾಡ್ಕೊಂಡು ಹೊರಡ್ರಯ್ಯ. ಆ ಭಟ್ರೆ.
ವಿಚಿತ್ರ ಪಕ್ಷಗಳಿದು, ಇದೆಲ್ಲ ನಮ್ಮ ಪಾಲು.